ಸಾಮಾಜಿಕ ಹೋರಾಟ ಸುಲಭವೇ? ಈ ವಿಶೇಷ ಕಾರ್ಯಕ್ರಮ ಮಲ್ಲಿಕಾರ್ಜುನ ರಾಜು ಅವರ ಜೊತೆ ಮತ್ತೆ ಮುಂದುವರಿಯಲಿದೆ.
ಅವರಿಗೆ ಸಮಸ್ಯೆ ಏನಂದ್ರೆ, ಹೋರಾಟಗಾರರಿಗೆ ಈ ರೀತಿ ಸಪೋರ್ಟ್ ಮಾಡಿ ಏನಾದ್ರು ಅವ್ರಿಗೇನಾದ್ರು ಇನ್ಸೆಂಟಿವ್ ಕೊಟ್ಟರೆ ಎಲ್ಲರೂ ಒಂದು ಹೋರಾಟ ಮಾಡಿ ಇನ್ಸೆಂಟಿವ್ ತಗೊಂಡು ಹೋಗ್ತಾರೆ. ನಮಗಾಗ್ಲಿ ರಾಜಕಾರಣಿಗಾಗ್ಲಿ ಒಂದು ರೂಪಾಯಿ ಬರಲ್ಲ ಅನ್ನೋ ಮನೋಭಾವ ಇದೆ ಅವ್ರಿಗೆ.
ಅದನ್ನು ಕಮಿಷನ್ ಕೇಳ್ತಾರೆ ಅಂತ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದಾರೆ ಅಂತ.
ಹೌದು, ಅಲ್ಲ ಅಲ್ಲ, ಯಾವಾಗ ನಮಗೆ ಪ್ರೋತ್ಸಾಹ ಕೊಟ್ರೆ ನಾವು ಹಿಡಿದುಕೊಡ್ತೀವಿ.
ಓಕೆ. ಹ್ಮ್
ಈಗ ಒಂದರಲ್ಲಿ ಪ್ರೋತ್ಸಾಹ ಕೊಟ್ರೆ ಇನ್ನೊಬ್ಬರು ಇನ್ನೊಬ್ಬರು ಹಿಡಿತೀವಿ ನಾವು. ಅವಾಗ ಹಿಡಿದಾಗುತ್ತೆ ಅಂದ್ರೆ ಸಮಾಜ ಕ್ಲೀನ್ ಆಗುತ್ತೆ. ಸಮಾಜ ಕ್ಲೀನ್ ಆದ್ರೆ ಇವ್ರಿಗೆ ಏನಿರಲ್ಲ, ಅಫಿಷಿಯಲ್ಸ್ಗಾಗ್ಲಿ ರಾಜಕಾರಣಿಗಳಿಗೆ ಏನು ಬರಲ್ಲ.
ಹ್ಮ್ ಹ್ಮ್ ಹ್ಮ್
ತಮಗೂ ಗೊತ್ತಿದೆ, ಇವಾಗ ಕಾರ್ಪೊರೇಟರ್ ಫಂಡ್ ಅಂತೆ, ಎಮ್ ಎಲ್ ಎ ಫಂಡ್ ಅಂತೆ, ಪಾರ್ಟಿ ಫಂಡ್ ಅಂತ ಈ ಥರ ಏನೇನೋ ಕೊಡ್ತಾರೆ. ಕೊಡೋನು ಎಲ್ಲ ಸರ್ಕಾರ ಕಟ್ಟಿದ ಮೇಲೆ ಇವ್ರಿಗೆ ಏನು ಕೊಡ್ತಾರೆ?
ಸೊ ಪಾರದರ್ಶಕವಾಗಿ ಆಡಳಿತ ನಡೀತಿದ್ರೆ ಇವರಿಗೆ ಭ್ರಷ್ಟಾಚಾರದ ಹಣ ಬರೋದಿಲ್ಲ ಅಂತ ತಾವು ಹೇಳ್ತೀರಿ.
ಹೌದು, ಹಂಡ್ರೆಡ್ ಪರ್ಸೆಂಟ್.
ಭ್ರಷ್ಟಾಚಾರವನ್ನ ಮಟ್ಟ ಹಾಕ್ಬೋದಾ?
ಅದೇ ಮತ್ತೆ ಅದೇ ಸ್ವಾತಂತ್ರ್ಯಕ್ಕೆ ಮುನ್ನ ಭಾರತ ಬ್ರಿಟಿಷರು, ಈಗ ನಮ್ಮವರು ನಮ್ಮವರು
ಆಗ್ಲಿ, ಆರೋಪ ಹಲವು ಆರೋಪಗಳು ಬಂದೇ ಬರುತ್ತೆ. ಒಬ್ಬ ಸಾಮಾಜಿಕ ಹೋರಾಟಗಾರನಿಗೆ ಆತ ಏನೇ ಆದ್ರೂ ಸಹ ವಸೂಲಿಗಾರ, ಆ, ಬೆದರಿಸ್ತಾನೆ, ಅರ್ಜಿ ಬರುತ್ತಾನೆ, ಎದುರಿಸ್ತಾನೆ ಅನ್ನೋದು ಆರೋಪ ಇದ್ದೇ ಇರ್ತದೆ. ಅದನ್ನ ಯಾವುದು ತಳ್ಳಾಪಕ್ ಆಗೋದೇ ಇಲ್ಲ. ಒಳ್ಳೆಯವನಿಗೂ ಅದೇ ಮಾತು, ಕೆಟ್ಟವನಿಗೂ ಅದೇ ಮಾತು ಇದೆ. ನಮಗೆ ನಾನು ಹೇಳುವಂಥದ್ದು ಭ್ರಷ್ಟಾಚಾರವನ್ನ ಕಿತ್ತೊಗಿಬಹುದಾ?
ನಮ್ಮವರು ಎಲ್ಲರೂ ಸಹಕಾರ ಮಾಡಿದ್ರೆ, ನಮ್ಮವರೇ ಭ್ರಷ್ಟಾಚಾರ ಮಾಡ್ತಾರೆ, ನಮ್ಮವರೇ ಎಲ್ಲರೂ ಸಹಕಾರ ಮಾಡಿದ್ರೆ ಖಂಡಿತ ಆಗುತ್ತೆ.
ಹ್ಮ್ ಮತ್ತೆ ಮುಂದಿನ ನಿಮ್ಮ ಹೋರಾಟದ ಹಾದಿ ಹೇಗೆ, ಅಥವಾ ಯಾವ ವಿಚಾರದಲ್ಲಿ ನಾನು ಹೋರಾಟ ಮಾಡಿ ಸಮಾಜವನ್ನ ಬದಲಾವಣೆ ಮಾಡಬಹುದು ಅಂತ ನಿಮ್ಗೆ ಅನ್ಸುತ್ತೆ?
ಓಕೆ, ಇಷ್ಟೊತ್ತು ತಾವು ಮಾಹಿತಿ ಆಯೋಗದ ಕೆಲವು ಬ್ಲ್ಯಾಕ್ ಲಿಸ್ಟ್ ಅದೆಲ್ಲ ಹೇಳಿದೆ. ಅದಕ್ಕೆ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಮಾಹಿತಿ ಆಯೋಗದಲ್ಲಿ ಒಂದು ಖಾಸಗಿ ಸಂಸ್ಥೆ ಟೆಸ್ಕೋ ಸಂಸ್ಥೆ ಹೇಳಿದ್ನಲ್ಲ, ಟೆಸ್ಕೋ ಸಂಸ್ಥೆ ಮಾಹಿತಿ ಹಕ್ಕು ಕಾಯ್ದೆಯಡಿ ಬರುತ್ತೆ ಅಂತ ನಾವು ಪ್ರೂವ್ ಮಾಡಿದ್ವಿ ಪ್ರೂವ್ ಮಾಡಿದ್ವಿ ಇದನ್ನ ಮಾಹಿತಿ ಆಯೋಗದಲ್ಲಿ ಆಗ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಎಲ್ ಕೃಷ್ಣಮೂರ್ತಿ ಅಂತ ಅವರು ಇನ್ಚಾರ್ಜ್ ಕಮಿಷನರ್ ಆಗಿದ್ರು.
ಹ್ಮ್ ಓಕೆ ಹೌದು.
ಅವರು ಆರ್ಡರ್ ಹಾಕಿದ್ದಾರೆ, ಹೌದು ಟೆಸ್ಕೋ ಕಂಪನಿ ಮಾಹಿತಿ ಹಕ್ಕು ಕಾಯ್ದೆ ಅಡಿ ಬರುತ್ತೆ, ಅದಕ್ಕೆ ಈ ಕಾರಣಗಳು ಅದನ್ನ ಪ್ರೂವ್ ಮಾಡಿದ್ವಿ. ಅವ್ರು ಏನು ಮಾಡ್ತಾರೆ, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅವರು ರಿಟೈರ್ಡ್ ಆಗ್ತಾರೆ. ರಿಟೈರ್ಡ್ ಆಗುವ ದಿನ ಮುನ್ನ ಆರ್ಡರ್ ಹಾಕ್ಬಿಟ್ಟು ಹೋಗ್ತಾರೆ, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಬರುತ್ತೆ, ಬಟ್ ನಾನು ಒಬ್ಬನೇ ಆಯುಕ್ತ ಆಗಿರೋದ್ರಿಂದ ಪೂರ್ಣ ಪೀಠಕ್ಕೆ ವರ್ಗಾಯಿಸ್ತಾ ಇದ್ದೀನಿ ಅಂತ ಒಂದು ಜಡ್ಜ್ಮೆಂಟ್ ಕೊಟ್ಟು ಹೋಗಿದ್ದಾರೆ.
ಓಕೆ.
ಈಗ ಇರೋ ಆಯುಕ್ತರುಗಳು ಎರಡ್ ಸಾವಿರದ ಹತ್ತೊಂಬತ್ತು, ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕು, ಐದು ವರ್ಷ ಆಗಿದೆ.
ಹೌದು.
ಮಾಹಿತಿ ಹಕ್ಕುಗಾಗಿ ಹೋರಾಟ ಮಾಡ್ತಾರೋ ಆ ನಮ್ಮ ಮಾಹಿತಿ ಕಾರ್ಯಕರ್ತರ ಮೇಲೆ ಕದಾಪ್ರಹಾರ ಮಾಡಕ್ ನೋಡ್ತಾ ಇದ್ದಾರಲ್ಲ ಇವರೆಲ್ಲ. ಈ ಕಾಯ್ದೆ ಐದು ವರ್ಷ ಆಗಿದೆ ಪೂರ್ಣ ಪಟ್ಟಿಗೆ ವರ್ಗಾಯಿಸಿ, ಇದುವರೆಗೂ ಈ ಕಾಯ್ದೆ ಬಗ್ಗೆ ಕೇಸ್ ಏನಿಲ್ಲ.
ವಿಚಾರಣೆ ಇಲ್ಲ. ಕೇಳಿದಿರಾ, ಐದು ವರ್ಷಗಳಾಗಿದೆ ಅಥವಾ ಮೂರು ವರ್ಷಗಳಾಗಿದೆ, ನನ್ನ ಒಂದು ಪೂರ್ಣ ಪೀಠಕ್ಕೆ ವರ್ಗಾವಣೆ ಆಗಿದೆ ಅರ್ಜಿ, ಯಾಕೆ ನಿಯಮಾನುಸಾರ ನೀವು ವಿಚಾರಣೆ ನಡೆಸ್ತಿಲ್ಲ?
ನಾನು ನಾನು ಕೇಳಿಲ್ಲ. ಈಗ ಎಲ್ಲರೂ ಬ್ಲ್ಯಾಕ್ ಲಿಸ್ಟ್ ಅಲ್ಲಿ ಸೇರಿಸಿದಾರಲ್ವಾ? ಯಾರಾದ್ರು ಕೇಳಿ ಸೇರಿಸಿದಾರ?
ಇಲ್ಲ.
ಅಟ್ಲೀಸ್ಟ್ ಬ್ಲ್ಯಾಕ್ ಲಿಸ್ಟ್ ಸೇರ್ಸೋಕ್ ಮುಂಚೆ ಕಾರ್ಮಿಕ ಕಾಯ್ದೆ ಒಂದಿದೆ. ಒಂದು ಕಾರ್ಮಿಕರು ತೆಗೆದ್ರೆ ಕಾರ್ಮಿಕರಿಗೆ ನೋಟಿಸ್ ಜಾರಿ ಮಾಡಬೇಕು, ಡೊಮೆಸ್ಟಿಕ್ ಎಂಕ್ವೈರಿ ಮಾಡಬೇಕು, ಪ್ರೊಸೀಡಿಂಗ್ಸ್ ಮಾಡಬೇಕು. ಇಷ್ಟೆಲ್ಲ ಇದಾದ ಮೇಲೆ ಮನವರಿಕೆ ಆದ್ಮೇಲೆ ಕಾರ್ಮಿಕ ತೆಗೆದ್ರೆ ನಮ್ದೇನು ಅಭ್ಯಂತರ ಇಲ್ಲ. ಸೇಮ್ ಇಲ್ಲಿ ಅನ್ವಯ ಆಗುತ್ತಲ್ವಾ?
ಹೇಗೆ ಅನ್ವಯ ಆಗುತ್ತೆ? ಕಾಯ್ದೆ ಅನ್ನೋದು ನಮಗೆ ಸಂವಿಧಾನಬದ್ಧವಾಗಿ ಸಿಕ್ಕಂತ ಹಕ್ಕು.
ಹೌದು.
ಆ ಹಕ್ಕಿನ ಅಡಿಯಲ್ಲಿ ನಮ್ಗೆ ಬೇಕಾದಂತ ದಾಖಲಾತಿಗಳನ್ನ ತಗೊಳ್ಳೋದಕ್ಕಿರುವಂತದ್ದು.
ಅಲ್ಲಲ್ಲ, ಕಾರ್ಮಿಕ ಮಾಹಿತಿ ಆಯುಕ್ತ
ಕಮಿಷನ್ ಮಾಹಿತಿ ಆಯುಕ್ತರು
ಮಾಹಿತಿ ಆಯೋಗ ಜನ ಬ್ಲ್ಯಾಕ್ ಲಿಸ್ಟ್ ಮಾಡಬೇಕಾದ್ರೆ ಅವ್ರಿಗೆ ಒಂದು ನೋಟಿಸ್ ಸರ್ವ್ ಮಾಡಬೇಕಾಯ್ತು, ಅವ್ರು ಕೇಳಬೇಕಾಯ್ತು, ಈ ಥರ ನಿಮ್ಮ ಮೇಲೆ ಅಪವಾದ ಇದೆ, ನಿಮ್ದು ಏನಿದೆ ಹೇಳಿಕೆ ತಗೊಂಡು ಮಾಡಿದ್ರೆ ಚೆನ್ನಾಗಿರ್ತಿತ್ತು, ವಿಚಾರಗಳು ಹೊರಗೆ ಬರ್ತಾ ಇತ್ತು ಅನ್ನೋದು ನಂದು ಅಭಿಪ್ರಾಯ, ಅನಿಸಿಕೆ.
ಅನಿಸಿಕೆ. ಓಕೆ,
ಅದೇ ರೀತಿ ಅಷ್ಟೆಲ್ಲ ಇರೋರು ಕಾಯ್ದೆ ಬಗ್ಗೆನೂ ಆಚೆ ಕಾಯ್ದೆ ಉಳಿಸ್ಬೇಕನ್ನೋ ರೀತಿಯಲ್ಲಿ ಅವ್ರಿಗೆ ಮನೋಭಾವ ಇರ್ಬೇಕಲ್ವಾ? ಮಾಹಿತಿ ಆಯುಕ್ತರು
ಈಗ ಮಾಹಿತಿ ಆಯುಕ್ತರುಗಳಿಗೆ ಕಾಯ್ದೆ ಉಳಿಸ್ಬೇಕು ಅನ್ನೋ ಮನ ಮನಸ್ಸು ಮನಸ್ಸಿಲ್ಲ ಅಂತಾರ ತಾವ್ ಹೇಳೋದು?
ಆ ಮನಸ್ಸು ಇದೆಯೋ ಇಲ್ಲೋ ಗೊತ್ತಿಲ್ಲ, ಅದು ನಾನು ಇದು ಕೇಳ್ತಾ ಇದ್ದೀನಿ.
ಓಕೆ,
ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅಂದಿನ ಆಯುಕ್ತರಾದ ಎಲ್ ಕೃಷ್ಣಮೂರ್ತಿ ಅವರು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಆದೇಶ ಹೊರಡಿಸಿ ಹೋಗಿದ್ದಾರೆ. ಮಾಹಿತಿ ಕಾಯ್ದೆ ಅಡಿಯಲ್ಲಿ ಟೆಸ್ಕೋ ಕಂಪನಿ ಬರುತ್ತೆ, ಪೂರ್ಣ ಪೆಟ್ಟಿಗೆ ವರ್ಗಾವಣೆ ಮಾಡ್ತಾ ಇದ್ವಿ ಅಂತ. ಐದು ವರ್ಷ ಆಗಿದೆ, ಇದರ ಬಗ್ಗೆ ಅವ್ರಿಗೆ ಗೊತ್ತಿಲ್ವಾ? ಅವ್ರದ್ದೇ ಆಯೋಗದ ತಾನೇ ಇದಾಗಿರೋದು ಆದೇಶ, ಗೊತ್ತಿಲ್ವಾ?
ಹೌದು.
ಯಾಕೆ ಗೊತ್ತಿಲ್ಲ? ಯಾಕೆ ಪರಿಶೀಲನೆ ಮಾಡಿಲ್ಲ? ನಾವು ಹೇಳಬೇಕಾ? ಪದೇ ಪದೇ ನಾವು ಹೋಗ್ಬೇಕಾ? ಪದೇ ಪದೇ ಕರೆ ತಟ್ಟಬೇಕಾ ಅನ್ನೋದು ಒಂದು ಪ್ರಶ್ನೆ
ಮಾಹಿತಿ ಆಯೋಗದಲ್ಲಿ ಮೊಬೈಲ್ ಬಳಸಬಾರದು ಅಂತ ಒಂದು ಬೋರ್ಡ್ಗಳನ್ನ ಹಾಕಿದ್ದಾರೆ. ಯಾಕೆ ಬಳಸಿದ್ರೆ ಏನ್ ತೊಂದ್ರೆ? ಬಳ ಬಳಸದೆ ಯಾವ ರೀತಿ ಬಳಸಬಾರದು ಸ್ಪಷ್ಟನೆ ಇದೆಯಾ?
ನನಗೆ. ಇದು ತುಂಬಾ ನೋವು ಬಂತು. ಮೊನ್ನೆ ನಮ್ಮ ಸ್ನೇಹಿತರೊಬ್ರು ಫೋನ್ ಮಾಡಿದ್ರು, ರಾಮಲಿಂಗೇಗೌಡರಿಗೆ ಈ ಥರ ಪೊಲೀಸ್ ಸ್ಟೇಷನ್ ಕರ್ಕೊಂಡ್ ಬಂದಿದ್ದಾರೆ ಅಂತ. ನನ್ನ ನೋವು ಬಂತು, ಯಾಕಂದ್ರೆ ನಾನು ಹೈಕೋರ್ಟಲ್ಲಿ ರಿಟ್ ಪಿಟಿಷನ್ ಹಾಕಿದ್ದೀನಿ ಮಾಹಿತಿ ಇದರ ಬಗ್ಗೆ. ಅಲ್ಲಿ ಲೈವ್ ಅಲ್ಲಿ ತೋರಿಸ್ತಾ ಇದ್ದಾರೆ, ಲೈವ್ ಅಲ್ಲಿ ತೋರಿಸ್ತಾ ಇದ್ದಾರೆ. ಲೈವ್ ತೋರಿಸ್ಬಿಟ್ಟು ಯೂಟ್ಯೂಬ್ ಲೈವ್ ನೋಡ್ಬೋದು ನೀವು. ನಾವೇನ್ ಮಾತಾಡ್ತೀವಿ ಜಡ್ಜ್
ಘನ ನ್ಯಾಯಾಲಯದಲ್ಲಿ ನಡೆಯುವಂತ ಕಾರ್ಯಕಲಾಪಗಳನ್ನ ನೋಡಬಹುದು.
ಲೈವ್ ಅಲ್ಲಿ ತೋರಿಸ್ತಾ ಇದೆ. ಅದು ನೋಡಿದ ತಕ್ಷಣ ನಗು ಬಂತು, ಏನಪ್ಪ ಇದು, ಫೋನ್ ತೆಗಿತಾರೆ, ಅದು ಕನ್ನಡ ಜೋಬಲ್ಲಿ ಇಟ್ಕೊಂತಾರೆ, ಏನ್ ಸೀಕ್ರೆಟ್ ಇದೆ ಅಲ್ಲಿ, ಏನ್ ಸೀಕ್ರೆಸಿ ಇದೆ ಅಂದ್ರೆ ನನಗೆ ಅನ್ಸೋದು ಏನಂದ್ರೆ, ಹ್ಮ್ ಆಯೋಗದವ್ರಿಗೆ ಆಯುಕ್ತರಿಗೆ ಬಹುಶಃ ಏನೋ ಈ ಕಾಯ್ದೆಯನ್ನು ತಿಳಿಗೊಳಿಸಬೇಕನ್ನೋ ನಿಟ್ಟಿನಲ್ಲಿ ಏನೋ ಈ ಪ್ರಯತ್ನ ನಡೀತಾ ಇದೆ. ಈ ತರ ಓಪನ್ ಆದ್ರೆ ಎಲ್ಲಿ ವಿಚಾರಗಳು ಹೊರಹೋಗುತ್ತೆ ಅನ್ನೋ ಭಯ ಇದೆ ಅನ್ಸುತ್ತೆ. ಹಾಗಾಗಿ ಅವರು ಈ ತರ ಮಾಡ್ತಾ ಇದ್ದಾರೆ ಅನ್ನೋ ಅನಿಸಿಕೆ.
ಮೊಬೈಲ್ ಅನ್ನ ಬಳಸಬಾರದು ಅನ್ನೋದು ಸರ್ಕಾರದ ಆದೇಶ ಅಥವಾ ಸಂವಿಧಾನದ ಯಾವ್ದಾದ್ರು ಒಂದು ಕಟ್ಟುನಿಟ್ಟಿನ ಆದೇಶ ಇದೆಯಾ?
ಇಲ್ಲ, ಕಾಯ್ದೆ ಇಲ್ಲ. ಹೈಕೋರ್ಟ್ ಇತ್ತೀಚೆಗೆ ಆದೇಶ ಕೊಟ್ಟಿದೆ, ಮಾಡ್ಬೋದಂತ ನಮಗೆ ತಿಳಿದು ಬಂದಿದೆ.
ಸೊ ಮಾಹಿತಿ ಆಯೋಗದಲ್ಲಿ ಫೋನ್ ಬಳಸಿದ್ರೆ ಅವರ ಮಾತುಗಳು, ನಾನು ಅವಾಗ್ಲೇ ಹೇಳಿದಾಗೆ ವಯಸ್ಸೆಷ್ಟು, ಏನ್ ಕೆಲಸ ಮಾಡ್ತಿದ್ದೀರಿ, ಅಥವಾ ಹೋಗೋ ಬಾರೋ, ನಾನು ಅಲ್ಲೇ ಇದ್ದೆ. ನೀವು ಮೊಬೈಲ್ ವಿಚಾರ ಹೇಳಿದಾಗ ಆ ವಿಚಾರ ನನ್ನ ಹೆಸರು ಬಂದದ್ದು ನಾನು ಹೇಳ್ತಿದ್ದೀನಿ. ನಾನು ಅಲ್ಲೇ ಕೂತಿದ್ದೆ. ನಾನು ಕೂತಿದ್ದಾಗಲೂ ಸಹ ಅಧಿಕಾರಿಗಳನ್ನು ಸಹ ಹೋಗೋ ಬಾರೋ ಅಂತ ಅನ್ನೋದನ್ನ ನಾನು ಕಿವಿಯಾರ ಕೇಳಿಸ್ಕೊಂಡಿದ್ದೀನಿ. ಒಬ್ಬ ಆಯುಕ್ತರಾದಂಥವ್ರು, ಅವರು ಸಹ ನಿವೃತ್ತ ಸರ್ಕಾರಿ ನೌಕರರು, ಅವರು ಒಂದು ಆಯೋಗದಲ್ಲಿ ಕೂತ್ಕೊಂಡು ಸರ್ಕಾರಿ ನೌಕರನ್ನ ಹೋಗೋ ಬಾರೋ ಅನ್ನ ಕರೆಯೋ ಅಧಿಕಾರ ಇದೆಯಾ? ಜೊತೆಗೆ ಅರ್ಜಿದಾರರನ್ನು ಸಹ ಹೋಗೋ ಬಾರೋ ಏರು ಧ್ವನಿಯಲ್ಲಿ ಗದರಿಸುವಂತಹ ಅವಕಾಶ ಅವ್ರಿಗಿದೆಯಾ ಅಥವಾ ಅಧಿಕಾರ ಇದೆಯಾ?
ಇಲ್ಲಿ ಮುಖ್ಯವಾಗಿ ಆ, ಮಾಹಿತಿ ಹಕ್ಕು ಕಾರ್ಯ ಆರ್ ಟಿ I ಆಕ್ಟಿವಿಸ್ಟ್ಗಳಿಗಾಗಲಿ ಅಫಿಷಿಯಲ್ಸ್ಗಾಗಲಿ ಮಾನವ ಹಕ್ಕುಗಳ ಬಗ್ಗೆ ಅರಿವಿಲ್ಲ ಅನ್ನೋದು ನನಗೆ ಗೊತ್ತಾಗ್ತಾ ಇದೆ. ಏನಂದ್ರೆ Universal Declaration of Human Rights ನಮ್ಮ ಪಾಯಿಂಟ್ ನಂಬರ್ ಒನ್ ಏನಂದ್ರೆ, we are all born free and equal in dignity and rights. ಘನತೆ ಮತ್ತು ಗೌರವದಲ್ಲಿ ಪ್ರತಿಯೊಬ್ಬರು ಸ್ವತಂತ್ರರು, ಸಮಾನರು. ಸೊ ಯಾರಿಗೇ ಆಗಲಿ ಹುದ್ದೆ ಮೇಲೆ ಗೌರವ ಕೊಡೋದಂತಲ್ಲ, ಪ್ರತಿಯೊಬ್ಬ ಮಾನವನು ಗೌರವ ಕೊಡಬೇಕು ಅನ್ನೋದಿದೆ. ಸೊ ಹಾಗಾಗಿ ನೀನು ನಾನು ಅಂತ ಕರೆಯೋದು ಅದು ಇಲ್ಲ ಕಾಯ್ದೆಯಲ್ಲಿ.
ಒಪ್ತೀರಾ?
ಇಲ್ಲ, ನಾನು ಒಪ್ಪಲ್ಲ.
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 ಒಪ್ಪೋರ್ಗೆ ಏನ್ ಹೇಳ್ತೀರಿ? ಹೌದು ಸರಿ ಅಂತ ಹೇಳುವಂತಹ ವರ್ಗದವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಇಲ್ಲ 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 ಇದನ್ನ ಮಾಹಿತಿ ಆಯೋಗದ ಗಮನಕ್ಕೆ ತಂದು ಸರಿಯಾದ ಫೋರಮ್ನಲ್ಲಿ ಕ್ವಶನ್ ಮಾಡಿ ಇಶ್ಯೂ ರೈಸ್ ಮಾಡಿದ್ರೆ ಅವ್ರು ತಿಳುವಳಿಕೆ ಕಮ್ಮಿ ಅಂತ ಹೇಳ್ತೀನಿ ನಾವು ಅವ್ರಿಗೆ.
ಓಕೆ, ಆ ಆ ಒಂದು ಸಂದರ್ಭವನ್ನು ಎದುರಿಸಿದವರಿಗೆ ತಿಳುವಳಿಕೆ ಕಮ್ಮಿ ಇದೆ ಅಂತ ಹೇಳ್ತೀರಿ.
ಹೌದು.
ಸೊ ಅಂತವ್ರಿಗೆ ನೀವೇನ್ ಹೇಳಕ್ ಇಷ್ಟಪಡ್ತೀರಿ? ತಿಳುವಳಿಕೆ ಕಮ್ಮಿ ಇರೋರಿಗೆ, ಈ ಒಂದು ಅನುಭವನ ಆ ಪಡ್ಕೊಂಡಿರುವಂತವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಒಂದ್ ಮಾತಲ್ಲಿ ಹೇಳೋದಾದ್ರೆ?
ನಾನು ಹೇಳೋದಿಷ್ಟೇ, ನಿಮ್ಮ ನಿಮ್ಮ ಮಾನವ ಹಕ್ಕುಗಳ ಬಗ್ಗೆ ತಿಳ್ಕೊಂಡ್ರೆ ನಿಮ್ಮ ಘನತೆ ಗೌರವಕ್ಕೆ ಏನಾದರೂ ಕುಂದು ಕೊರತೆ ಬಂದಾಗ ದಯವಿಟ್ಟು ಹೋರಾಟ ಮಾಡಿ, ಬಿಡಬೇಡಿ.
ಮಾನವ ಹಕ್ಕು ಆಯೋಗ ನಿದ್ದೆಯಲ್ಲಿದೆಯಾ, ಎಚ್ಚರದಿಂದಿದೆಯಾ?
ಖಂಡಿತ ನಿದ್ದೆ ಮಾಡ್ತಾ ಇದೆ.
ಯಾಕೆ, ಹೇಗೆ?
ಆ, ನನಗೆ ಮಾನವ ಹಕ್ಕು ಆಯೋಗದ ಪರಿಚಯ ಆಗಿದ್ದು ಎರಡ್ ಸಾವಿರದ ಹತ್ತರಲ್ಲಿ. ಆಗ ಡಾಕ್ಟರ್ ಎಸ್ ಆರ್ ನಾಯಕ್ ಅವರು ಜಸ್ಟಿಸ್ ಚೀಫ್ ಜಸ್ಟಿಸ್ ಆಗಿದ್ದರು. ಅವರು ಮೊದಲ ಮೊದಲನೇ ಅಧ್ಯಕ್ಷರಾಗಿದ್ದರು. ಅವರಿದ್ದಾಗ ಅವ್ರ ಜೊತೆ ನಾವು ತುಂಬಾ ಹತ್ತಿರದಿಂದ ಒಡ ಒಡನಾಟ ಇದಾಗಿದೆ. ಆಮೇಲೆ ಮಾ ಮಾನವ ಹಕ್ಕುಗಳ ಆಯೋಗ ಎರಡ್ ಸಾವಿರದ ಹನ್ನೊಂದರಲ್ಲಿ ಇಡೀ ರಾಜ್ಯದಲ್ಲಿ ಸುಮಾರು ಇಪ್ಪತ್ತೊಂದು ಜನ ಒಂದು ಕೋರ್ ಕಮಿಟಿ ಮಾಡಿ, ಎನ್ ಜಿ ಒಸ್ನೆಲ್ಲ ಕರೆದು ಮೀಟಿಂಗ್ ಮಾಡಿ, ಕೋರ್ ಕಮಿಟಿ ಮಾಡಿ ನಮಗೆಲ್ಲ ಕೆಲವು ಇದೆಲ್ಲ ಹೇಳಿದ್ರು, ಅಂದ್ರೆ ನಾವು ಏನು ಮಾಡ್ಬೇಕಂತ. ಆ ಕೋರ್ ಕಮಿಟಿ ಇಪ್ಪತ್ತೊಂದು ಜನ ನಾನು ಒಬ್ಬನಾಗಿದ್ದೆ. ಅವಾಗ ನಾವು ಫ್ರೀಕ್ವೆಂಟಾಗಿ ಚರ್ಚೆ ಮಾಡ್ತಾ ಇದ್ವಿ, ಮಾನವ ಹಕ್ಕುಗಳು ಏನು, ಯಾವ ಥರ ಕೆಲಸ ಮಾಡ್ಬೇಕು ಅನ್ನೋದು. ಬಟ್ ಬರ್ತಾ ಬರ್ತಾ ತದನಂತರ ಏನಾಯ್ತು, ಅವ್ರನ್ನೆಲ್ಲ ಆಯ್ಕೆ ಮಾಡೋದು ರಾಜಕಾರಣಿಗಳಾಗಿರೋದ್ರಿಂದ ಅವರು ಕೈ ಕೊಟ್ಟು ಕೋಳ ಹಾಕ್ಸ್ಕೊಳ್ಳೋಕೆ ಅವ್ರು ರೆಡಿ ಇಲ್ಲ. ಹಾಗಾಗಿ ಯಾರು ಹಂಗೆ ಹಿಂಗಿರೋರ್ನ ಕಾಯ್ದೆ ಬಗ್ಗೆ ಯಾವುದೇ ಕಾಲೇಜ್ ಇಲ್ಲದೆ, ಈಗ ಏನು ಮಾಹಿತಿ ಕಾಯ್ದೆ ಮಾಹಿತಿ ಆಯೋಗದಲ್ಲಿ ನಡೀತಾ ಇದೆ ಆ ಥರ ಕಾಲೇಜ್ ಕಾಯ್ದೆ ಬಗ್ಗೆ ಕಾಲೇಜ್ ತೋರಿಸಿದೆ, ಜನರಿಗೆ ಸಪೋರ್ಟ್ ಮಾಡಿದ್ರೆ ಅವ್ರಿಗೆ ಏನಂತ ಸಪೋರ್ಟ್ ಮಾಡ್ತಾರೆ, ಅವ್ರಿಗೆ ಇದು ಮಾಡ್ಕೊಂಡಿದ್ದಾರೆ. ಹಾಗಾಗಿ ನಿದ್ದೆ ಇದೆ.
ನಿದ್ದೆಯಲ್ಲಿದೆ.
ಹೌದು.
ನಾನು ಮಾಹಿತಿ ಆಯೋಗಕ್ಕೆ ಇತ್ತೀಚೆ, ಸಾರಿ, ಹ್ಯೂಮನ್ ರೈಟ್ಸ್ ಕಮಿಷನ್ಗೆ ಇತ್ತೀಚೆಗೆ ಒಂದು ಆರ್ ಟಿ ಐ ಹಾಕಿದ್ದೆ. ನೀವು ಎಷ್ಟು ಸಂಘ ಸಂಸ್ಥೆಗಳನ್ನ ಕರೆದು ಮೀಟಿಂಗ್ ಮಾಡಿದ್ರಿ, ಪಟ್ಟಿ ಕೊಡಿ ಅಂತ. ನಾವು ಯಾವ್ದು ಮಾಡಿಲ್ಲ ಅಂತ ಕೊಟ್ರು,
ಓಕೆ, ನಾನು ಕೊಡ್ತೀನಿ ನಿಮಗೆ.
ಯಾವ್ದು ಮಾಡಿಲ್ಲ ಅಂತ ಕೊಟ್ರು.
ಅಂದ್ರೆ ನೀವು ಯಾವ ಪೀರಿಯಡ್ ಇಂದ ಕೇಳಿದ್ರಿ ಅನ್ನೋದು.
ಹತ್ತು ವರ್ಷದ ಐದು ವರ್ಷದ ಕೇಳಿದೀವಿ.
ಐದು ವರ್ಷ ಅಂದ್ರೆ ಇಲ್ಲ.
ಓಕೆ, ಸೊ ಇದು ಹತ್ತು ವರ್ಷಗಳ ಮುಂಚೆನೆ ಆಗಿದೆ ಅಂತ.
ಹೌದು.
ಅಲ್ಲಿಂದ ಇಲ್ಲಿವರೆಗೂ ಯಾವುದೇ ಸಂಘ ಸಂಸ್ಥೆಗಳನ್ನ ಕರೆದು ಮಾನವ ಹಕ್ಕುಗಳ ಬಗ್ಗೆ ಯಾವ ರೀತಿ ಹೋರಾಟ ಮಾಡಬೇಕು, ಯಾವ ರೀತಿ ಗಮನಕ್ಕೆ ತರಬೇಕು ಅನ್ನೋದ್ರ ಬಗ್ಗೆ ಅವರೆಲ್ಲೂ ಹೇಳಿಕೆ ಕೊಟ್ಟಿಲ್ಲ.
ಎಸ್ ಆರ್ ನಾಯಕ್ ಅವರು ಹೋಗಿದ್ದೆ ಕಡೆ ಲಾಸ್ಟ್, ತದನಂತರ ಯಾರು ಕರೆದಿಲ್ಲ,
ಹ್ಮ್ ಅಂತ ಆಯುಕ್ತರು ಯಾರು ಬರ್ಲಿಲ್ಲ ಅಂತ, ಅಥವಾ ಅಂತ ಅಧ್ಯಕ್ಷರುಗಳು ಹ್ಯೂಮನ್ ರೈಟ್ಸ್ ಕಮಿಷನ್ಗೆ ಯಾರು ಬಂದಿಲ್ಲ ಅಂತ.
ಯಾರಿಗೂ ಬಂದಿಲ್ಲ. ಒಬ್ಬರು ಬಂದಿದ್ರು, ಆದ್ರೂ ಅವರು ಕನ್ನಡದವರಲ್ಲ.
ಹ್ಮ್
ಬಂದ್ರು ಯಾರು ಅಷ್ಟು ದಮ್ಮು ತಾಕತ್ತು ಯಾರು ತೋರಿಸಿಲ್ಲ.
ಯಾಕೆ?
ಅದೇ vested interest, personal interest.
Okay,
Retired ಆಗಿದ್ದಾರೆ. ಇಲ್ಲಿ ಒಂದು ಈಗ ಮೈಸೂರಿಗೆ ಒಂದು ಹೆಸರಿದೆ, ಪೆನ್ಷನ್ ಪ್ಯಾರಡೈಸ್ ಅಂತ.
ಹಾ ಹಾ ಹಾ
ರಿಟೈರ್ಡ್ ಆದ್ಮೇಲೆ ಹೋಗಿ ಆರಾಮಾಗಿ. ಸೊ ಅದೇ ರೀತಿಯಲ್ಲಿ ಮಾಹಿತಿ ಆಯೋಗ ಮಾನವ ಹಕ್ಕುಗಳ ಆಯೋಗ ಆಗಿದೆ.
ಮೊಮ್ಮಕ್ಕಳನ್ನು ಆಟ ಆಡಿಸೋ ಸಮಯದಲ್ಲಿ ಒಂದು, ಇಲ್ಲಿ ಅಧಿಕಾರ ಚಲಾಯಿಸೋದು, ಅವ್ರಿಗೆ ಹೆಂಗ್ ಬೇಕು ಹಂಗೆ ಅಂತ.
ಹೌದು, ಖಂಡಿತ ಖಂಡಿತ
ಸೊ ಇತ್ತೀಚೆಗೆ ಮಾಹಿತಿ ಆಯೋಗದಲ್ಲಿ ನೇಮಕ ಆಗ್ತಿರೋರು ಸಹ ಮಕ್ಕಳು ಆಟ ಆಡಿಸೋ ವಯಸ್ಸಿನವರೇ ಆಗ್ತಿದ್ದಾರೆ.
ಹಂಡ್ರೆಡ್ ಪರ್ಸೆಂಟ್
ಸೊ ಮಕ್ಕಳನ್ನ ಆಟ ಆಡ್ಸೋಕೆ ಸಮಯ ಕೊಡಕ್ಕಾಗದೇ ಇಲ್ಲಿ ಬಂದು ಸಾರ್ವಜನಿಕರನ್ನ ಆಟ ಆಡಿಸ್ತಿದ್ದಾರೆ ಅಂತ ಅನ್ಸುತ್ತಾ ನಿಮ್ಗೆ?
ಖಂಡಿತ ಟೈಮ್ ಪಾಸ್ಗೆ.
ಟೈಮ್ ಪಾಸ್ಗೆ ಅವ್ರು ಕೊಡೋಂತ ಸವಲತ್ತುಗಳೇನಿದೆ ಅಂತ ಏನಾದ್ರು ಗೊತ್ತಿದೆಯಾ? ಈಗ ನಮ್ಮ ಬಹುತೇಕ ಹೋರಾಟಗಾರರಿಗೆ ಮಾಹಿತಿ ಹಕ್ಕು ಕಾಯ್ದೆಯಲ್ಲಿರುವಂತಹ ಆಯುಕ್ತರುಗಳಿಗೆ ಯಾವ್ಯಾವ ಸವಲತ್ತುಗಳು ಬರ್ತದೆ ಅಥವಾ ಏನೇ ಸವಲತ್ತುಗಳು ಇದೆ ಅವರಿಗೆ ಅನ್ನೋದು ಗೊತ್ತಿಲ್ಲ. ತಮ್ಮ ಮುಖಾಂತರ ಏನಾದ್ರು ಗೊತ್ತಿರೋದು ಹೇಳೋದಾದ್ರೆ ಏನ್ ಹೇಳ ಬಯಸ್ತೀರಿ?
ನನಗೂ ಅಷ್ಟು ಅದ್ರ ಬಗ್ಗೆ ಇದಿಲ್ಲ.
ಓಕೆ,
ಬಟ್ ಕಾರು, ಒಳ್ಳೆ ಒಳ್ಳೆ ಸಂಬಳ, ಒಳ್ಳೆ ಹುದ್ದೆ, ಜೊತೆಗೆ ಬೆಳಗ್ಗೆ ಹೋಗೋರು, ಕೈಗೆ ಒಂದು ಆಳು ಕ ಆ ಥರ ಇದೆ.
ಹ್ಮ್ ಮಾಹಿತಿ ಆಯೋಗಕ್ಕೆ ಪೊಲೀಸರ ಅವಶ್ಯಕತೆ ಇದೆಯಾ?
ಅವಶ್ಯಕತೆ ಇಲ್ಲ, ಇರಲಿಲ್ಲ. ತಮಗೆ ಗೊತ್ತಿದೆ, ಲೋಕಾಯುಕ್ತ ಅಲ್ಲಿ ವಿಶ್ವನಾಥ್ ಶೆಟ್ಟಿ ಅವರಿದ್ದಾಗ ಅವ್ರ ಮೇಲೆ ಒಂದು ಒಂದು ಪ್ರಯತ್ನ, ಹಲ್ಲೆ ಪ್ರಯತ್ನ ಆಗುತ್ತೆ. ಆಗ ಎಲ್ಲರೂ ಸೇರಿ ಆವಾಗ ಶುರುವಾಗಿ ಮಾಹಿತಿ ಆಯೋಗದಲ್ಲಿ.
ಅವರ ಸೆಕ್ಯೂರಿಟಿ ಅವರ ಸೆಕ್ಯೂರಿಟಿ ಅಥವಾ ಅವರ ಭದ್ರತೆ ನಿಜಕ್ಕೂ ಬೇಕು. ಹಾಗಂತೇಳಿ ಅಷ್ಟೊಂದು ಪೊಲೀಸರನ್ನ ಹಾಕೊಳ್ಳೋ ಅವಶ್ಯಕತೆ ಇದೆಯಾ? ಅರ್ಜಿದಾರರು ಒಂದು ಏರು ಧ್ವನಿಯಲ್ಲಿ ಮಾತಾಡಿದ ತಕ್ಷಣ ಬೆನ್ನಿಂದೆ ಬಂದು ಪೊಲೀಸರು ನಿಂತುಕೊಂಡು ಒಂದು ಭಯ ಪಡಿಸೋದಕ್ಕೆ ನೀವೇನು ರಿಯಾಕ್ಟ್ ಮಾಡ್ತೀರಿ?
ಅವಶ್ಯಕತೆ ಇಲ್ಲ. ಆಕ್ಚುಲಿ ಪ್ರತಿಯೊಂದು ಎಂಟ್ರಿ ಎಂಟ್ರಿಯಲ್ಲಿ ಚೆಕಿಂಗ್ ಮಾಡಿಬಿಡ್ತಾರೆ. ಅದರಲ್ಲಿ ನಮ್ಮ ನಮ್ಮದೇನು ಅಭ್ಯಂತರ ಇಲ್ಲ. ಎಂಟ್ರಿ ಮಾಡ್ಕೊಂತಾರೆ, ಚೆಕ್ ಮಾಡ್ತಾರೆ, ಹೊರಗಡೆ ಬಿಡ್ತಾರೆ. ಅಲ್ಲಿವರೆಗೂ ಅವಶ್ಯಕತೆ ಇದೆ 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 ಮುಂದೆ ಅವಶ್ಯಕತೆ ಇಲ್ಲ.
ಗೇಟ್ ವರ್ಗೂ ಅವಶ್ಯಕತೆ ಇದೆ ಅಂತೀರಿ, ಒಳಗಡೆ ಅವಶ್ಯಕತೆ ಇಲ್ಲ. ಆದ್ರೂ ಇವ್ರು ಹಾಕೊಂಡಿರೋದು, ಆದ್ರೂ ಸಹ ಯಾಕೆ ಅಷ್ಟೊಂದು ಪೊಲೀಸ್ ಭದ್ರತೆಗಳನ್ನ ತಗೊಂಡಿದ್ದಾರೆ? ಮೊದಲನೇದಾಗಿ ನಾನು ನಿಮ್ಮಲ್ಲಿ ಕೇಳುವಂತದ್ದು, ಭ್ರಷ್ಟಾಚಾರ ಮಾಡಿರುವಂತಹ ಸಾರ್ವಜನಿಕ ಮಾಹಿತಿ ಅಧಿಕಾರಿಗೆ ಭಯ ಇಲ್ಲ, ಅದನ್ನ ಅರ್ಜಿ ಕೊಡದೇನೆ ಪ್ರಥಮ ಮೇಲ್ಮನೆ ಪ್ರಾಧಿಕಾರಕ್ಕೆ ಹೋಗ್ತೀವಿ, ಆತನು ಅರ್ಜಿ ಕೊಡ ಮಾಹಿತಿ ಕೊಡಿಸ್ಬೇಕು, ಆತನಿಗೂ ಭಯ ಇಲ್ಲ. ಇವರಿಬ್ಬರಿಗೂ ಇಲ್ಲದಿರೋ ಭಯ, ಇವರಿಬ್ಬರಿಗೂ ಇಲ್ಲದಿರುವಂತಹ ಭದ್ರತೆ ಮಾಹಿತಿ ಆಯುಕ್ತರಿಗೆ ಬೇಕಾಗಿದೆಯಾ?
ಬೇಕಾಗಿಲ್ಲ, ಅವಶ್ಯಕತೆ ಇಲ್ಲ, ಅವಶ್ಯಕತೆ ಇಲ್ಲ.
ಭ್ರಷ್ಟಾಚಾರ ಮಾಡಿ ರಾರಾಜ ರಾಜಾರೋಷವಾಗಿ ಸಮಾಜದಲ್ಲಿ ಓಡಾಡ್ತಿರ್ತಾರೆ. ಮಾಹಿತಿ ಕೊಡದೇ ಇರೋದನ್ನ ಕೊಡಿ ಅಂತ ಹೇಳೋದಕ್ಕೆ ಇವರಿಗೆ ಭದ್ರತೆ ಬೇಕು. ಎಲ್ಲ ಒಂದು ಕಡೆ ಅಧಿಕಾರಿಗಳ ಭಯ ಇದೆಯಾ ಅಥವಾ ಅರ್ಜಿದಾರರ ಭಯ ಇದೆಯಾ ಆಯೋಗಕ್ಕೆ?
ಅದೇ ಅಲ್ಟಿಮೇಟ್ಲಿ ಆ ಮಾಹಿತಿ ಹಕ್ಕು ಕಾರ್ಯಕರ್ತನ ಭಯಪಡಿಸೋ ಉದ್ದೇಶ ಒಂದೇ, ಭಯಪಡಿಸಿ.
ಇವರು ಪೊಲೀಸ್ ಸಿಬ್ಬಂದಿಗಳನ್ನ ಪಡೆದಿರೋದು ಮಾಹಿತಿ ಹಕ್ಕು ಕಾಯ್ದೆ ಬಳಕೆದಾರರು ಅಥವಾ ಸಾಮಾಜಿಕ ಹೋರಾಟಗಾರರು ಭಯ ಪಡಿಸೋದಕ್ಕೆ ಅಂತ.
ಹೌದು.
ಅಧಿಕಾರಸ್ಥರ ಭಯ ಅವ್ರಿಗಿಲ್ಲ, ಕಾನೂನು ಭಯ ಇಲ್ಲ.
ಅಲ್ಲ, ಇಲ್ಲ, ಇಲ್ಲ.
ಓಕೆ, ಸೊ ಮುಂದಿನ ದಿನಗಳಲ್ಲಿ ಯುವ ಜನತೆ ಸಾಮಾಜಿಕ ಹೋರಾಟಗಳಲ್ಲಿ ಹೆಚ್ಚು ತೊಡಗಿಸ್ಕೋಬೇಕು ಅಂತ ಏನ್ ಮಾಡ್ಬೇಕಿದೆ?
ತೊಡಗಿಸ್ಕೋಬೇಕು, ಬರಬೇಕು, ಮುಂದೆ ಬರಬೇಕು, ಮುಂದೆ ಬರಬೇಕು. ಈ ಈ ಪಕ್ಷ ರಾಜಕಾರಣ ಪಕ್ಷಗಳಿದೆಯಲ್ಲ, ಅವರನ್ನು ಫಾಲೋ ಮಾಡೋದು ಬಿಟ್ಟು ಸಾಮಾಜಿಕ ಕಾರ್ಯಗಳಲ್ಲಿ ತೊಡ ತೊಡಸ್ಕೊಳ್ಬೇಕು.
ಯಾವಾಗಲೂ ಸಮಾಜ ಪರವಾಗಿ, ಸಾಮಾಜಿಕ ಪರ ಸಾಮಾಜಿಕವಾಗಿ ಹೋರಾಟ ಮಾಡುವಂತಹ ಹೋರಾಟಗಾರರಿಗೆ ಅಪಮಾನಗಳು ಜಾಸ್ತಿ. ನಿಮ್ಗಂತ ಅಪಮಾನಗಳೇನಾದ್ರೂ ಆಗಿದೆಯಾ?
ಖಂಡಿತ.
ಯಾವ ರೀತಿ?
ಸುಮಾರು ಮನೆಯಲ್ಲೇ ಹೇಳಿದ, ಮನೆಯಲ್ಲೇ ನಿಮ್ಗೆ ಯಾಕೆ ಬೇಕು, ಕೆಲಸ ಮಾಡ್ಕೋ, ಹತ್ತು ಸಾವಿರ ದುಡಿ, ಹದಿನೈದು ಸಾವಿರ ದುಡಿ, ಐದು ಸಾವಿರ ದುಡಿ, ನಿನ್ನ ಕುಟುಂಬ ನೋಡ್ಕೋ, ನಿನ್ನ ಕುಟುಂಬ ನೋಡ್ತಾ ಸಮಾಜ ಹೆಂಗಾದ್ರೆ ಏನು, ಈ ರೀತಿ ಆಗಿದೆ. ಇದ್ರ ಜೊತೆಗೆ ಅದೇ ಹೇಳಿದ್ನಲ್ಲ, ಬ್ಲ್ಯಾಕ್ ಮೇಲ್, ಅವರ ಮೇಲ್, ಇವೆಲ್ಲ ಸುಮಾರು ಮಾತುಗಳು ಬಂದಿದೆ. ಬಟ್ ಅದೇ ಅದು ಯಾವುದಕ್ಕೂ ನಾವು ತಲೆ ಕೆಡಿಸ್ಕೊಂಡಿಲ್ಲ.
ಸಾಮಾಜಿಕ ಹೋರಾಟಗಾರರು ಯಶಸ್ಸು ಕಾಣೋದಿಕ್ಕೆ ಏನ್ ಮಾಡಬೇಕು?
ಸಂಘಟಿತವಾಗಿ ಹೋರಾಟ ಮಾಡಬೇಕು.
ಸಂಘಟಿತವಾಗಿ ಹೋರಾಟ ಮಾಡಿದ್ರೆ ನಿಜಕ್ಕೂ ಜಯ ಗಳಿಸ್ಬೋದಾ?
ಖಂಡಿತ
ಸಂಘಟಿತರಾಗದೇ ಇರೋರ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಸಂಘಟಿತರಾಗಬೇಕು.
ಆಗದೇ ಬೇಡ ಅನ್ನೋರ್ಗೆ ಏನ್ ಹೇಳ್ತೀರಿ?
ಅದೇ ಹೇಳಿದ್ನಲ್ಲ, ಸಿನಿಮಾ ಜೀವನಕ್ಕೂ ನಿಜ ಜೀವನಕ್ಕೂ ಬಹಳ ವ್ಯತ್ಯಾಸ ಇದೆ. ಹೀರೋಯಿಸಮ್ ಅನ್ನೋದು ಸಿನಿಮಾದಲ್ಲಿ ಮಾತ್ರ ಸಾಧ್ಯ, ನಿಜ ಜೀವನದಲ್ಲಿ ಸಾಧ್ಯ ಇಲ್ಲ. ಮತ್ತೆ ಇದು ನಮ್ಮ ಜರ್ನಿ ಇದೆಯಲ್ಲ, ಕಂಟಿನ್ಯೂ ಪ್ರೋಸೆಸ್ ಇದು. ಇವತ್ತು ಒನ್ ಡೇ ಕ್ರಿಕೆಟ್ ಮ್ಯಾಚ್ ಮಾಡ್ತಾ ಇದ್ದಲ್ಲ, ಟ್ವೆಂಟಿ ಟ್ವೆಂಟಿ ಆ ಥರ ಆ ಮ್ಯಾಚ್ ಆಯಿತು, next stage next stage.
ಟ್ವೆಂಟಿ ಟ್ವೆಂಟಿ.
So ಎಲ್ಲ ಇದರಲ್ಲೂ ನಾವು ಹೀರೋ ಆಗೋಕ್ಕಾಗಲ್ಲ. ಸಂಘಟಿತ ಹೋರಾಟ ಮಾಡಿದ್ರೆ ಮಾತ್ರ.
ಕೊನೆಯದಾಗಿ ಸಾಮಾಜಿಕ ಹೋರಾಟಗಾರರಿಗೆ ಒಂದೊಳ್ಳೆ ಮಾತು ಹೇಳೋದಾದ್ರೆ ಅಥವಾ ಒಂದೊಳ್ಳೆ ಸಂದೇಶ ಕೊಡೋದಾದ್ರೆ ಏನ್ ಹೇಳಕ್ ಇಷ್ಟಪಡ್ತೀರಿ ಕೇವಲ ಸಾಮಾಜಿಕ ಹೋರಾಟಗಾರರಿಗೆ?
ಸೊ ನಾವು ಇಷ್ಟೊತ್ತು ಮಾತಾಡಿದ್ವಿ ಇದ್ರ ಬಗ್ಗೆ, ಮತ್ತೆ ಮೆಲುಕು ಹಾಕುತ್ತಾ, ನಮ್ಮ ಸಂವಿಧಾನದಲ್ಲಿ ಆರ್ಟಿಕಲ್ ಫಿಫ್ಟಿ ಒನ್ ಎ ಇದೆ. ಫಿಫ್ಟಿ ಒನ್ ಎ ಕ್ಲಿಯರ್ ಆಗಿರುತ್ತೆ, ಪ್ರತಿಯೊಬ್ಬ ಮನುಷ್ಯನಿಗೂ ಜವಾಬ್ದಾರಿ ಇದೆ. ಸೊ ತಮ್ಮ ತಮ್ಮ ಜವಾಬ್ದಾರಿಗಳಿತ್ತು ಸಾಮಾಜಿಕ ಹೋರಾಟಗಳಲ್ಲಿ ತೊಡಗಿಕೊಂಡು ಸಮಾಜವನ್ನು ಕಾಪಾಡಿದರೆ ಮಾತ್ರ ಮುಂದೆ ಸಮಾಜದ ಅಳಿವು, ಇಲ್ಲಾಂದ್ರೆ ಉಳಿವು, ಇಷ್ಟೇ.
ಸಮಾಜದಲ್ಲಿ ಎಷ್ಟು ಇಲಾಖೆಗಳಿದೆ, ಯಾವ ಇಲಾಖೆ ಯಾವ ರೀತಿ ಕಾರ್ಯನಿರ್ವಹಿಸುತ್ತೆ ಅನ್ನೋದೇ ಬಹುತೇಕರಿಗೆ ಗೊತ್ತಿಲ್ಲ. ಅಥವಾ ಮಾಹಿತಿ ಹಕ್ಕು ಕಾಯ್ದೆ ಬಗ್ಗೆನೂ ಸಹ ಅರಿವಿಲ್ಲದಿರೋರು ತುಂಬಾ ಜನ ಇದ್ದಾರೆ, ಅವ್ರ ಕಾಯ್ದೆ ಸಹ ಬಳಸ್ತಿದ್ದಾರೆ. ಇಂಥವ್ರಿಗೆ ಏನ್ ಇಷ್ಟ, ಏನ್ ಹೇಳಕ್ ಇಷ್ಟಪಡ್ತೀರಿ?
ದಯವಿಟ್ಟು ಹಿರಿಯರ ಮಾರ್ಗದರ್ಶನ ತಗೊಳ್ಳಿ, ಮಾರ್ಗದರ್ಶನ ತಗೊಳ್ಳಿ, ಮುಂದೆ ನಡೆಯಿರಿ.
ಹ್ಮ್ ಬಹುತೇಕ ಹೋರಾಟಗಾರರ ಒಂದು ಮಾತಿದೆ, ನನ್ನ ಮಾತಲ್ಲ ಅದು. ಬಹುತೇಕ ಹೋರಾಟಗಾರರು ಹೇಳ್ತಾರೆ, ಅನುಭವಿಗಳು, ಹಿರಿಯರು ನಾವೇನಾದ್ರೂ ಕೇಳಿದ್ರೆ ನಮ್ಗೆ ಹೇಳ್ಕೊಡೋದಿಲ್ಲ. ಹೆಸರುಗಳು ಸಹ ನನಗೆ ಹೇಳಿದ್ದಾರೆ ಕೆಲವೊಂದು ಹೆಸರುಗಳನ್ನ, ಆ ಹೆಸರುಗಳನ್ನ ಉಲ್ಲೇಖ ಮಾಡೋದು ಬೇಡ, ಯಾಕಂದ್ರೆ ನಾವು ಹೇಳಿರೋದು ಎಷ್ಟು ಸರಿ ಅನ್ನೋದು ಸಹ ನಾವು ಅವಲೋಕನ ಮಾಡ್ಕೋಬೇಕು. ಹಾಗಾಗಿ ಅವರ ಮಾತಿಗೆ ಏನ್ ಹೇಳ್ತೀರಿ?
ನಾನು ಇದೇ ರೀತಿ ಅನ್ಕೊಂಡಿದ್ದೆ ಶುರುವಲ್ಲಿ.
ಹ್ಮ್
ಬರ್ತಾ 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 ಅನುಭವ ಅನುಭವ ಇದೆಯಲ್ಲ, ಅದೇ ದೊಡ್ಡ ಗುರು. ಅವ್ರ ಮೇಲೆ ಇವ್ರ ಮೇಲೆ ಡಿಪೆಂಡ್ ಆಗೋ ಅವಶ್ಯಕತೆ ಇಲ್ಲ. ಇವಾಗ ನಾವು ಕ್ವಶನ್ ಮಾಡಬೇಕು ಅಂದರೆ ಕ್ವಶನ್ ಮಾಡ್ಬೇಕಂದ್ರೆ ನಮ್ಗೆ ತಿಳುವಳಿಕೆ ಇರಬೇಕು. ಈಗೆಲ್ಲ ಗೂಗಲಲ್ಲಿ ನಿಮ್ಗೆ ಗೊತ್ತಿದೆ, ವೆಬ್ಸೈಟ್ ಏನು ಬೇಕಾದ್ರೂ ಸಿಗುತ್ತೆ. ಸುಮ್ಮನೆ ಸರ್ಚ್, ಯಾವ ಲ್ಯಾಂಗ್ವೇಜಲ್ಲಿ ಬೇಕಾದ್ರೂ ಸಿಗುತ್ತೆ. ಜಸ್ಟ್ ಸ್ವಲ್ಪ ಓದ್ಕೊಳ್ಳಿ, ಸ್ವಲ್ಪ ಓದ್ಕೊಂಡು ಮುಂದೆ ಹೋಗಿ.
ಹ್ಮ್
ಅದಾದ್ಮೇಲೆ ನಿಮ್ಮ ಡೌಟ್ ಕ್ಲಿಯರ್ ಆಗುತ್ತೆ. ಸ್ವಲ್ಪ ಸ್ವಲ್ಪ ಇದ್ದರೆ ನಮ್ಮಂಥವ್ರು ಖಂಡಿತ ಸಪೋರ್ಟ್ ಮಾಡ್ತೀವಿ, ಖಂಡಿತ ಸಪೋರ್ಟ್ ಮಾಡ್ತೀವಿ,
ಸಪೋರ್ಟ್ ಮಾಡುತ್ತೆ. ಇತ್ತೀಚಿನ ನಡೆಗಳ ವಿಚಾರದಲ್ಲಿ ಕಾಲಕಾಲಕ್ಕೆ ನಡೆಯುವಂತ ಹೋರಾಟಗಳಿಗೆ ಆ, ಕೈ ಜೋಡಿಸ್ಬೇಕಾ ಬೇಡವಾ?
ಖಂಡಿತ ಖಂಡಿತ ಕೈ ಜೋಡಿಸ್ಬೇಕು.
ಯಾಕೆ?
ಆದರೆ ನಾವು ಬರಲ್ವಾ? ಏನು ಸಹ ಇದು ನಡೀತಾರೆ ಅವ್ರು ಮಾಡ್ತಾರೆ ಸಮಾಜಕ್ಕೋಸ್ಕರ. ಹಾಗಾಗಿ ನಡೆಯೋದ್ರಲ್ಲಿ ಖಂಡಿತ ನಮ್ಮ ಕೈಲಾದಷ್ಟು ಸಪೋರ್ಟ್ ಮಾಡಬೇಕು.
ನೀವಿಬ್ರು ಸಾಮಾಜಿಕ ಹೋರಾಟಗಾರರು. ನಿಮ್ಮ ಕುಟುಂಬ ಅಂದ್ರೆ ನಿಮ್ಮ ತಂದೆ ತಾಯಿ ಪತ್ನಿಯನ್ನು ಹೊರತುಪಡಿಸಿ ಉಳಿದಂತೆ ಇರುವ ಕುಟುಂಬ ನಿಮ್ಮನ್ನು ಯಾವ ರೀತಿ ನೋಡುತ್ತೆ?
ಮೊದಲು ಮೊದಲು ಅವರಿಗೆ ಅನುಭವ ಹೊಸದು, ನನಗೆ ಯಾವ ಥರ ಅನುಭವ ಆಯ್ತು ಅದೇ ಥರ ಅನುಭವ ಶುರುವಲ್ಲಿ ಆ ಥರ ಇತ್ತು. ಹೋಗ್ತಾ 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 ಇವ್ರು ಇಷ್ಟೇ, ಇವ್ರು ಸರಿ ಮಾಡೋಕ್ಕಾಗಲ್ಲ, ಇವ್ರು ನಮ್ಮ ಮಾತು ಕೇಳಲ್ಲ ಅಂತ ಬಿಟ್ಬಿಟ್ಟು ಏನಾದ್ರು ಮಾಡ್ಕೊಳ್ಳಪ್ಪ ಅಂತ ಬಿಟ್ಬಿಟ್ಟಿದ್ದಾರೆ ಇಷ್ಟೇ.
ನೀವು ಯಾವುದೋ ವಿಚಾರದಲ್ಲಿ ಒಂದು ಹೋರಾಟ ಮಾಡಬೇಕಾದ್ರೆ ಅಥವಾ ಯಾವುದೋ ಒಂದು ಹಗರಣವನ್ನು ಈಚೆ ತೆಗೆದಾಗ ಮೊದಲು ಹುಡುಕೋದು ನಿಮ್ಮ ಸುತ್ತಮುತ್ತಲು ಯಾರಿದ್ದಾರೆ, ಯಾರ ಕಡೆಯಿಂದ ಹೇಳಿಸ್ಬೇಕು ಇವ್ರಿಗೆ ಅಂತ. ಆಗ ನಿಮ್ಮ ಫ್ಯಾಮಿಲಿಯವರು ಯಾರು ಟಚ್ ಮಾಡಿರೋ ಉದಾಹರಣೆ ಇದೆಯಾ? ಅವರ ಮುಖಾಂತರ ತಮ್ಮನ್ನ ಸಂಪರ್ಕಿಸಿರೋ ಉದಾಹರಣೆ?
ಖಂಡಿತ ಇದೆ. ಫ್ಯಾಮಿಲಿ ಮುಖಾಂತರ ಸಂಪರ್ಕ ಮಾಡಿದ್ದಾರೆ, ಸ್ನೇಹಿತರ ಮುಖಾಂತರ ಸಂಪರ್ಕ ಮಾಡಿದ್ದಾರೆ, ಬಂಧುಗಳ ಮುಖಾಂತರ ಸಂಪರ್ಕ ಮಾಡಿದ್ದಾರೆ, ಮತ್ತೆ ಬೇರೆ ಬೇರೆ ರೀತಿಯಲ್ಲಿ ಸಂಪರ್ಕ ಮಾಡಿದ್ದಾರೆ. ಅದಕ್ಕೆಲ್ಲ ಉತ್ತರ ಕೊಟ್ಟಿದ್ದು ಮುಂದೆ ಬಂದಿದ್ದೀನಿ.
ಸೊ ಕಾಂಪ್ರಮೈಸ್ ಅವ್ರ ನಾನ್ ಕಾಂಪ್ರಮೈಸ್ ತಮ್ಮ ಹೋರಾಟ?
ಸಮಾಜಕ್ಕಾಗಿ ಕಾಂಪ್ರಮೈಸ್ ಮಾಡ ಆಗೋ ಉದ್ದೇಶ ಇದೆ ಇದೇ ಇಲ್ಲ.
ಹ್ಮ್
ನಾವೇನು ಸಬ್ಜೆಕ್ಟ್ ತಗೊಂಡಿದ್ವಿ ಅದು ಜಯಗಳಿಸ್ಬೇಕು. ಸಮ್ ಯಾವ ಸಮಸ್ಯೆ ಇದೆ ಸಮಸ್ಯೆ ಬಗೆಹರಿಬೇಕು ಅಷ್ಟೇ, ಅದು ಬಿಟ್ಟರೆ ನಮ್ಗೆ ಬೇರೆ ಏನಿಲ್ಲ.
ಒಂದು ಹಂತಕ್ಕೆ ಹೋದಾಗ ಇದನ್ನ ಬಗೆಹರಿಸಲೇಬೇಕು, ಇದನ್ನ ತುಳಿಲೇಬೇಕು ಅಥವಾ ಇದನ್ನ ಕ್ಲಿಯರ್ ಮಾಡಬೇಕು ಅಂತ ಹೋದ ಅಂತ ಸಂದರ್ಭದಲ್ಲಿ ಬಲಿಷ್ಠರು, ಹಣವಂತರು, ತೋಲ್ಬಳ ಇರುವಂತವ್ರು ಬಂದಾಗ ಏನ್ ಮಾಡ್ತೀರಿ? ಯಾವ ರೀತಿ ಅದನ್ನ ತಡೀತೀರಿ?
ಕಾನೂನು ಮೊರೆ ಹೋಗ್ತೀವಿ.
ಹ್ಮ್ ಕಾನೂನು ಕೂಡ ರಾಜಕಾರಣಿಗಳ ಕೆಳಗಡೆನೆ ಇರ್ತದಲ್ವಾ?
ಇದ್ರೂ ಎಲ್ಲ ಟೈಮಲ್ಲೂ ಅವ್ರನ್ನ ಸಪೋರ್ಟ್ ಮಾಡೋಕ್ಕಾಗಲ್ಲ.
ಓಕೆ.
ಕಾನೂನು ರೀತಿ ಅಂದರೆ ಎಲ್ಲರಿಗೂ ಗೊತ್ತಿದೆ, ಸ್ವತಂತ್ರ ಒಂದ್ ದಿವಸ ಎರಡು ದಿವಸ ಬಂದಿದ್ದಲ್ಲ, ಸುಮಾರು ವರ್ಷಗಳ ಸತತ ಸತತ ಪ್ರಯತ್ನ, ಸತತ ಮಾನಹರಣ, ಸತತ ಪ್ರಾಣಹರಣ, ಇದೆಲ್ಲ ಮೆಟ್ಟಿ ನಿಂತು ಬಂದಿದೆ. ಹಾಗಾಗಿ ಸತತ ಪ್ರಯತ್ನ ಮಾಡಿದ್ರೆ ಮಾತ್ರ ಸಮಸ್ಯೆ ಬಗೆಹರಿತದೆ ಅನ್ನೋದು ನನ್ನ ಅಭಿಪ್ರಾಯ.
ಸೊ ಸಾಮಾಜಿಕ ಹೋರಾಟದ ಹಾದಿ ಸುಲಭ ಇಲ್ಲ, ಕಠಿಣನ.
ಸುಲಭವಲ್ಲ. ಎಸ್, ಖಂಡಿತ.
ನಿಮ್ಮ ಮುಖಾಂತರ ಇತರೆ ಒಂದು ಹೋರಾಟಗಾರರಿಗೆ ಈ ಒಂದು ಕಾರ್ಯಕ್ರಮದ ಮುಖಾಂತರ ಒಂದಷ್ಟು ಆ, ಶಕ್ತಿ, ಆಲೋಚನೆ ಮತ್ತೆ ಅವಲೋಕನ ಮತ್ತೆ ಯಾವ ರೀತಿ ಹೋರಾಟ ಮಾಡೋದಕ್ಕೆ ನಾನೇನ್ ಮಾಡಬೇಕು ಅನ್ನೋದನ್ನ ತಿಳಿತು ಅಂತ ನಾನು ಭಾವಿಸ್ತೀನಿ. ನಿಮ್ಮಂತ ಹಿರಿಯ ಹೋರಾಟಗಾರರು ಕಿರಿಯ ಹೋರಾಟಗಾರರಿಗೆ, ಅಂತಂದ್ರೆ ಹಿರಿಯ ಅನ್ನೋದಕ್ಕಿಂತ ಅನುಭವಿ ಹೋರಾಟಗಾರರು ಹೊಸದಾಗಿ ನಿಮ್ಮ ನಂತರ ಬೇರೆ ಯಾರು ಬರ್ಬೇಕಲ್ಲ ಸಮಾಜವನ್ನ ತಿದ್ದೋದಿಕ್ಕೆ, ನಾವು ಹೀಗೆ ಇರ್ತೀವಿ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಹಾಗಾಗಿ ನಿಮ್ಮ ಒಂದು ಮಾರ್ಗದರ್ಶನ ಇನ್ನ ಹೊಸದಾಗಿ ಹೋರಾಟ ಮಾಡಬೇಕು ಅನ್ನೋದ್ರ ಮೇಲೆ ಸದಾ ಇರುತ್ತಾ ಇಲ್ಲೋ ಇರಲ್ವಾ? ಈ ಹೊಸದಾಗಿ ನಾವು ಸಾಮಾಜಿಕ ಹೋರಾಟ ಮಾಡಬೇಕು, ಸಮಾಜವನ್ನ ಬದಲಾವಣೆ ತರಬೇಕು ಅಂತ ಬರುವಂತವರಿಗೆ ನಿಮ್ಮ ಮಾರ್ಗದರ್ಶನ ಇರುತ್ತಾ ಇರಲ್ಲ?
ಖಂಡಿತ ಖಂಡಿತ ಇರುತ್ತೆ. ಖಂಡಿತ
ಯಾಕೆಂದ್ರೆ ನಿಮ್ಮ ನಂತರ ತದನಂತರ ಬೇಕಲ್ಲ ಯಾರಾದ್ರೂ ಒಬ್ರು ಸಮಾಜವನ್ನ ತಿದ್ದೋದಿಕ್ಕೆ.
ಖಂಡಿತ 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 ಇದೆ, ಖಂಡಿತ ಇದೆ, ಖಂಡಿತ.
ಖಂಡಿತ ಮಾಡ್ತೀರಿ. ನಿಮ್ಮನ್ನ ಹೇಗೆ ಸಂಪರ್ಕ ಮಾಡಬೇಕು ಇತರ ಸಾಮಾಜಿಕ ಹೋರಾಟಗಾರರು?
ನಮ್ದು ವೆಬ್ಸೈಟ್ ಅಲ್ಲಿ ಹೆಸರು ಹೊಡೆದ್ರು ಬರುತ್ತೆ. ನಮ್ಮ ನಂಬರ್ ಆಲ್ರೆಡಿ ವೆಬ್ಸೈಟ್ ಅಲ್ಲಿ ಹಾಕಿದೀವಿ, ಫೇಸ್ಬುಕ್ ಅಲ್ಲಿ ಹಾಕಿದೀವಿ.
ಹಲವಾರು ಗ್ರೂಪ್ಗಳಲ್ಲಿ ಇದ್ದೀರಿ.
ಯಾರು ಬೇಕಾದ್ರೆ ಹಲವಾರು ಗ್ರೂಪ್ ಅಲ್ಲಿ ಯಾರು ಬೇಕಾದ್ರೆ ಸಂಪರ್ಕ ಮಾಡ್ಬೋದು, any time.
Okay, thank you. ಇನ್ನಷ್ಟು ನಿಮ್ಮ ಹೋರಾಟಗಳ ಅಥವಾ ನಿಮ್ಮ ಮಾತುಗಳಿಂದ ಇನ್ನಷ್ಟು ಒಂದು ಸಾಮಾಜಿಕ ಹೋರಾಟಗಾರರಿಗೆ ಹುಮ್ಮಸ್ಸು ಸಿಗ್ಲಿ, ಮತ್ತೆ ಎಲ್ಲರೂ ಸಂಘಟಿತರಾಗ್ಲಿ, ಸಂಘಟನಾತ್ಮಕವಾಗಿ ಹೋರಾಟ ಮಾಡ್ಲಿ, ಭ್ರಷ್ಟಾಚಾರವನ್ನ ಬುಡ ಸಮೇತ ಕಿತ್ತಾಕಕ್ಕಾಗದೇ ಇದ್ರು ಅಟ್ಲೀಸ್ಟ್ ರೆಂಬೆ ಕೊಂಬೆಗಳನ್ನಾದ್ರೂ ತೆಗೆಯೋ ಪ್ರಯತ್ನ ಮಾಡ್ಲಿ ಅಂತೇಳಿ ನಾನು ಈ ಮೂಲಕ ಕೇಳ್ಕೊತೀನಿ. Thank you, ಧನ್ಯವಾದ.
ಧನ್ಯವಾದಗಳು, ಧನ್ಯವಾದ.
ಸಾಮಾಜಿಕ ಹೋರಾಟ ಸುಲಭವೇ ವಿಶೇಷ ಕಾರ್ಯಕ್ರಮ ಮುಂದುವರಿಯಲಿದೆ. ಇನ್ನಷ್ಟು ಮಾತುಕತೆಗಳೊಂದಿಗೆ ಸಿಗೋಣ.